ಚಾಲುಕ್ಯ ರಾಜರು ಅಳವಡಿಸಿಕೊಂಡ ಮಹೇಶ್ವರ ಮತ್ತು ಪರಮಭಾಗವತವು ತೋರಿಸುತ್ತದೆ. ರಾಜವಂಶದ ಆಡಳಿತಗಾರರು ಅಳವಡಿಸಿಕೊಂಡ ಧಾರ್ಮಿಕ ಸಹಿಷ್ಣುತೆಯ ತತ್ವವು ಅಸ್ತಿತ್ವದಲ್ಲಿರುವ ಅನೇಕ ಧರ್ಮಗಳಲ್ಲಿ ಪ್ರಚಲಿತ ಧಾರ್ಮಿಕ ಸಾಮರಸ್ಯಕ್ಕೆ ಹೆಚ್ಚಾಗಿ ಕಾರಣವಾಗಿದೆ. ಇದು ಬ್ರಾಹ್ಮಣ ಮತ್ತು ಜೈನ ದೇವಾಲಯಗಳ ನಿರ್ಮಾಣಕ್ಕೆ ಅಗಾಧ ಪ್ರಚೋದನೆಯನ್ನು ನೀಡಿತು. ಲಲಿತಕಲೆಗಳು. ಚಾಲುಕ್ಯ ದೊರೆಗಳು ಕಲೆ, ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಯ ಉದಾರ ಪೋಷಕರಾಗಿದ್ದರು. ಅವರು ಚಾಲುಕ್ಯ ಶೈಲಿ ಎಂದು ಕರೆಯಲ್ಪಡುವ ಹೊಸ ಶೈಲಿಯ ವಾಸ್ತುಶಿಲ್ಪವನ್ನು ವಿಕಸನಗೊಳಿಸಿದರು ಮತ್ತು ಅಭಿವೃದ್ಧಿಪಡಿಸಿದರು, ಇದು ಗುಪ್ತ ಶೈಲಿಯ ದೇವಾಲಯ ವಾಸ್ತುಶಿಲ್ಪದಿಂದ ಭಿನ್ನವಾಗಿದೆ, ಬಹುಶಃ ಒಂದರ ಮೇಲೊಂದು ಪ್ರಭಾವ ಬೀರದೇ ಪಕ್ಕಪಕ್ಕದಲ್ಲಿ ಅಭಿವೃದ್ಧಿಗೊಂಡಿದೆ. ಅತ್ಯುತ್ತಮ ಸೌಂದರ್ಯದ ವಾಸ್ತುಶಿಲ್ಪ ಮತ್ತು ಶಿಲ್ಪಗಳ ಆಕರ್ಷಕ ಮಾದರಿಗಳು ಇಂದಿಗೂ ಜನರ ಕಲಾತ್ಮಕ ಪ್ರಯತ್ನದ ಸ್ಫೋಟವನ್ನು ಘೋಷಿಸುತ್ತವೆ. ಚಾಲುಕ್ಯ ಸ್ಮಾರಕಗಳು ಎರಡು ವರ್ಗಗಳಾಗಿ ವಿಕಸನಗೊಂಡಿವೆ, ಅವುಗಳೆಂದರೆ, ಶಿಲಾ ಕೆತ್ತನೆಯ ಸಭಾಂಗಣಗಳು ಮತ್ತು ರಚನಾತ್ಮಕ ದೇವಾಲಯಗಳು. ಉತ್ಖನನ ಮಾಡಲಾದ ದೇವಾಲಯಗಳು ಬಾದಾಮಿ ಮತ್ತು ಐಹೊಳೆಯಲ್ಲಿ ಕಂಡುಬರುತ್ತವೆ. ಅತ್ಯಂತ ಗಮನಾರ್ಹವಾದದ್ದು ಬಾದಾಮಿ, ಅಲ್ಲಿ ನಾಲ್ಕು ಗುಹೆ ದೇವಾಲಯಗಳಿವೆ, ಎರಡು ಶಿವನಿಗೆ, ಒಂದು ವಿಷ್ಣುವಿಗೆ ಮತ್ತು ಇನ್ನೊಂದು ಜೈನನಿಗೆ ಮೀಸಲಾಗಿವೆ. ಇವುಗಳನ್ನು ಸ್ಥಳೀಯ ಮೃದು ಶಿಲಾ ರಚನೆಗಳಿಂದ, ಅಂದರೆ ಮರಳು ಕಲ್ಲಿನಿಂದ ಅಗೆದು ತೆಗೆಯಲಾಗಿದೆ. ಅತ್ಯಂತ ಹಳೆಯ ಮತ್ತು ದೊಡ್ಡದು ಗುಹೆ ಸಂಖ್ಯೆ ಮೂರು, ಇದನ್ನು ಕ್ರಿ. ಶ. ಐನೂರ ಎಪ್ಪತ್ತೆಂಟು ರಲ್ಲಿ ಮಂಗಲೇಶನ ಆಳ್ವಿಕೆಯಲ್ಲಿ ಉತ್ಖನನ ಮಾಡಿ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಇದು ತೆರೆದ ಮುಂಭಾಗ, ಕಂಬಗಳ ವರಾಂಡಾ, ಕಂಬಗಳ ಸಭಾಂಗಣ ಮತ್ತು ಚೌಕಾಕಾರದ ಗರ್ಭಗೃಹವನ್ನು ಒಳಗೊಂಡಿದೆ. ಮುಂಭಾಗವು ಎರಡೂ ಬದಿಗಳಲ್ಲಿ ಆರು ಕಂಬಗಳು ಮತ್ತು ಎರಡು ಕಂಬಗಳಿಂದ ಮಾಡಲ್ಪಟ್ಟಿದೆ, ಆದರೆ ಸಭಾಂಗಣದಲ್ಲಿ ಹದಿನಾಲ್ಕು ಕಂಬಗಳಿವೆ. ಶಿವನಿಗೆ ಮೀಸಲಾಗಿರುವ ಗುಹೆ ಸಂಖ್ಯೆ ಐ ಚಿಕ್ಕದಾಗಿದೆ, ಆದರೆ ಗುಹೆ ಸಂಖ್ಯೆ ಎರಡು ಮೂವತ್ಮೂರು ಅಡಿ ಅಗಲದೊಂದಿಗೆ ಚಿಕ್ಕದಾಗಿದೆ. ಈ ದೇವಾಲಯಗಳನ್ನು ಆಕರ್ಷಿಸುವುದು ಅವುಗಳ ಆಯಾಮಗಳು ಅಥವಾ ಬಾಹ್ಯ ಜೋಡಣೆ ಮತ್ತು ಅಲಂಕಾರವಲ್ಲ, ಆದರೆ ಅವುಗಳ ಸಮೃದ್ಧವಾಗಿ ಅಲಂಕರಿಸಲ್ಪಟ್ಟ ಒಳಾಂಗಣಗಳು, ಅಲ್ಲಿ, ಶಿಲಾ ಕೆತ್ತನೆಗಾರನು ತನ್ನ ಅತ್ಯುನ್ನತ ಕೌಶಲ್ಯವನ್ನು ಕೇಂದ್ರೀಕರಿಸಿದ್ದಾನೆ, ಇದರಿಂದಾಗಿ ಹೊರಗಿನ ಪ್ರಕಾಶಮಾನವಾದ ಸೂರ್ಯನ ಬೆಳಕಿನಿಂದ ಅದರ ಕತ್ತಲೆಯಾದ ಕಂಬಗಳ ಸಭಾಂಗಣಗಳಿಗೆ ಹಾದುಹೋಗುವ ವೀಕ್ಷಕನು ಎಲ್ಲಾ ಕಡೆಗಳಲ್ಲಿ ಅವನನ್ನು ಸುತ್ತುವರೆದಿರುವ ಮತ್ತು ಬಾಹ್ಯ ಕತ್ತಲೆಯೊಳಗೆ ಅನಿರ್ದಿಷ್ಟವಾಗಿ ವಿಸ್ತರಿಸಿರುವಂತೆ ಕಾಣುವ ಸಂಕೇತ ಮತ್ತು ಅತೀಂದ್ರಿಯ ಚಿತ್ರಣಗಳ ಸಂಪತ್ತಿನಿಂದ ದಿಗ್ಭ್ರಮೆಗೊಳ್ಳುತ್ತಾನೆ. ನಲವತ್ತೊಂಬತ್ತು ಜೈನ ಗುಹಾ ದೇವಾಲಯಗಳಲ್ಲಿ ಅತ್ಯಂತ ಹಳೆಯದಾದ ಗುಹೆ ಸಂಖ್ಯೆ ಐವಿ, ಬಂಡೆಯ ಮೇಲ್ಭಾಗದಲ್ಲಿ ಕೆತ್ತಲಾಗಿದೆ, ಇದು ಬಂಡೆಯಲ್ಲಿ ಕೇವಲ ಒಂದು ಸಣ್ಣ ಪ್ರಬಂಧವಾಗಿದೆ. ಕಡಿಮೆ ಮರಳುಗಲ್ಲಿನ ಹೊರಹರಿವುಗಳಲ್ಲಿ ಅಗೆದು ತೆಗೆಯಲಾದ ಐಹೊಳೆಯಲ್ಲಿರುವ ಜೈನ ಗುಹಾ ದೇವಾಲಯವು ಆಯತಾಕಾರದ ಮುಂಭಾಗದ ಮಂಟಪವನ್ನು ಹೊಂದಿದೆ ಮತ್ತು ಇದು ಮಂಟಪ ಮಾದರಿಯ ಗುಹಾ ದೇವಾಲಯ ದ ನಿಖರವಾದ ಪ್ರತಿಯಾಗಿದೆ. ದೇಶದ ಈ ಭಾಗದಲ್ಲಿ ಬ್ರಹ್ಮಚಾರಿ ಶಿಲಾ ಕೆತ್ತನೆಯ ಮಂಟಪಗಳ ಮಂಟಪಗಳು ಚಲನೆಯನ್ನು ಪ್ರಾರಂಭಿಸಿದವರು ಚಾಲುಕ್ಯರು ಎಂಬುದು ಗಮನಿಸಬೇಕಾದ ಸಂಗತಿ.
ಇದು ಪಲ್ಲವರಿಗೆ ಸೂಚನೆಯಾಗಿ ಕಾರ್ಯನಿರ್ವಹಿಸಿತು, ಅವರು ಮಹೇಂದ್ರವರ್ಮನ್ ರ ಅಡಿಯಲ್ಲಿ, ಹಿಂದೂ ತ್ರಿಮೂರ್ತಿಗಳಾದ ಶಿವ, ವಿಷ್ಣು ಮತ್ತು ಬ್ರಹ್ಮರಿಗಾಗಿ ಮಂಡಗಪಟ್ಟು, ಆರ್ಕಾಟ್ ಜಿಲ್ಲೆಯ ದಕ್ಷಿಣ ನಲ್ಲಿ ಮೊದಲ ಗುಹಾ ದೇವಾಲಯವನ್ನು ಉತ್ಖನನ ಮಾಡಿದರು. ಐವತ್ತು. ಕ್ರಿ. ಶ. ಹದಿಮೂರನೇ ಶತಮಾನದವರೆಗೆ ಮುಂದುವರಿದ ದೇವಾಲಯ ನಿರ್ಮಾಣ ಚಟುವಟಿಕೆಯ ವಾಸ್ತುಶಿಲ್ಪದ ಪೂರ್ವಜರೆಂದು ಸರಿಯಾಗಿ ಪರಿಗಣಿಸಲ್ಪಟ್ಟ ಚಾಲುಕ್ಯರು ನಮಗೆ ಕೆಲವು ಗಮನಾರ್ಹವಾದ ರಚನಾತ್ಮಕ ದೇವಾಲಯಗಳ ಉದಾಹರಣೆಗಳನ್ನು ಬಿಟ್ಟಿದ್ದಾರೆ. ದೇವಾಲಯ ನಿರ್ಮಾಣದಲ್ಲಿನ ಆರಂಭಿಕ ಪ್ರಯೋಗಗಳನ್ನು ಮೊದಲು ಐಹೊಳೆಯಲ್ಲಿ ಭೇಟಿಯಾಗಲಾಗುತ್ತದೆ, ಇದು ಕೇವಲ ಎಪ್ಪತ್ತು ದೇವಾಲಯಗಳನ್ನು ಒಳಗೊಂಡಿದೆ. ನಂತರ ಮುಖ್ಯ ಕಟ್ಟಡ ಚಟುವಟಿಕೆಯು ಐಹೊಳೆಯ ನೆರೆಹೊರೆಯಲ್ಲಿರುವ ಚಾಲುಕ್ಯರ ಇತರ ಎರಡು ಪ್ರಮುಖ ಪಟ್ಟಣಗಳಾದ ಬಾದಾಮಿ ಮತ್ತು ಪಟ್ಟದಕಲ್ಲಿನ ಸುತ್ತ ಕೇಂದ್ರೀಕೃತವಾಗಿತ್ತು. ಭಾರತೀಯ ದೇವಾಲಯ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಸರಿಯಾಗಿ ಕರೆಯಲ್ಪಡುವ ಐಹೊಳೆಯು ಚಾಲುಕ್ಯರ ಅತ್ಯುತ್ತಮ ವಾಸ್ತುಶಿಲ್ಪವನ್ನು ಪ್ರತಿನಿಧಿಸುತ್ತದೆ. ಎಪ್ಪತ್ತು ದೇವಾಲಯಗಳಲ್ಲಿ, ಐಹೊಳೆಯಲ್ಲಿ ಮೂರು ಗಮನಾರ್ಹವಾಗಿವೆ. ಅವು ಲಾದ್ ಖಾನ್, ಆ ಹೆಸರಿನ ಮುಸ್ಲಿಂ ಹತ್ತಿರದಲ್ಲಿ ಗುಡಿಸಲನ್ನು ಹೊಂದಿದ್ದ ಮತ್ತು ಅದರಲ್ಲಿ ವಾಸಿಸುತ್ತಿದ್ದ ಕಾರಣ ಎಂದು ಕರೆಯಲ್ಪಡುತ್ತವೆ. ದುರ್ಗಾ ಮತ್ತು ಹುಚ್ಚಿಮಲ್ಲಿಗುಡಿ ದೇವಾಲಯಗಳು ಕ್ರಿ. ಶ. ನಾನೂರ ಐವತ್ತರಿಂದ ಆರುನೂರ ಐವತ್ತು ರ ಅವಧಿಗೆ ಸೇರಿದವು. ಲಾದ್ ಖಾನ್ ದೇವಾಲಯವು ಬಂಡೆಯಿಂದ ಕೆತ್ತಿದ ಸಭಾಂಗಣಗಳ ಕೆಲವು ಗುಣಲಕ್ಷಣಗಳನ್ನು ಹೊಂದಿದೆ. ವಾಸ್ತವವಾಗಿ ಇದು ಕಡಿಮೆ ಸಮತಟ್ಟಾದ ಛಾವಣಿಯ ಮಂಟಪವಾಗಿದ್ದು, ಐವತ್ತು ಅಡಿ ಅಗಲವಿದೆ, ಮೂರು ಬದಿಗಳಲ್ಲಿ ಗೋಡೆಗಳಿಂದ ಸುತ್ತುವರೆದಿದೆ, ಪೂರ್ವ ಭಾಗದಲ್ಲಿ ಮುಖಮಂಟಪವಿದೆ, ಇವುಗಳ ಕಂಬಗಳನ್ನು ಗಂಗಾ ಯಮುನಾ ಲಕ್ಷಣದಿಂದ ಕೆತ್ತಲಾಗಿದೆ. ವಾಸ್ತುಶಿಲ್ಪಶಾಸ್ತ್ರದ ದೃಷ್ಟಿಯಿಂದ ಈ ದೇವಾಲಯವು ಎರಡು ಪ್ರಮುಖ ಕಾರಣಗಳಿಗಾಗಿ ಮಹತ್ವದ್ದಾಗಿದೆ. ರಚನೆಯ ಹೊರ ಕೋನಗಳಲ್ಲಿರುವ ಪಿಲಾಸ್ಟರ್ಗಳಲ್ಲಿ ನಾವು ನಂತರದ ದ್ರಾವಿಡ ಕ್ರಮದ ಆರಂಭವನ್ನು ಶಾಫ್ಟ್ನ ಮೊಂಚಾದ ಮೇಲ್ಭಾಗದ ತುದಿ ಮತ್ತು ವಿಸ್ತರಿಸಿದ ಅಬ್ಯಾಕಸ್ ಆವರಣವನ್ನು ಬೆಂಬಲಿಸುವ ರಾಜಧಾನಿಯನ್ನು ನೋಡುತ್ತೇವೆ. ನಂತರದ ಚಾಲುಕ್ಯ ದೇವಾಲಯಗಳ ಮೇಲೆ ಪ್ರಭಾವ ಬೀರಿದ ಮತ್ತೊಂದು ವೈಶಿಷ್ಟ್ಯವೆಂದರೆ ಚಪ್ಪಟೆ ಛಾವಣಿ, ಇದು ಕೀಲುಗಳಲ್ಲಿ ತೋಪು ಹಾಕಿದ ಕಲ್ಲಿನ ಚಪ್ಪಡಿಗಳನ್ನು ಒಳಗೊಂಡಿದೆ ಮತ್ತು ತೋಪುಗಳಿಗೆ ಹೊಂದಿಕೊಳ್ಳುವ ಉದ್ದವಾದ ಕಿರಿದಾದ ಕಲ್ಲುಗಳಿಂದ ಒಟ್ಟಿಗೆ ಹಿಡಿದಿರುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ದೇವಾಲಯವು ಸಂದರ್ಶಕರನ್ನು ತುಂಬಾ ಮೆಚ್ಚಿಸುತ್ತದೆ. ಬೌದ್ಧ ಚೈತ್ಯ ಸಭಾಂಗಣದ ಮಾದರಿಯಲ್ಲಿ ನಿರ್ಮಿಸಲಾದ ದುರ್ಗಾ ದೇವಾಲಯವು ಹೊಸ ವೈಶಿಷ್ಟ್ಯವನ್ನು ಹೊಂದಿದೆ, ಅವುಗಳೆಂದರೆ, ನೆಲಮಾಳಿಗೆ ಮತ್ತು ಮುಖ್ಯ ಸಭಾಂಗಣದ ನಡುವಿನ ಮಧ್ಯಂತರ ಕೋಣೆಯಾದ ವೆಸ್ಟಿಬುಲ್ ಅಥವಾ ಅಂತರಾಳ. ಇದು ಗರ್ಭಗೃಹದ ಮೇಲೆ ಶಿಖರವನ್ನು ಹೊಂದಿದೆ, ಅದು ಬಿದ್ದಿದೆ. ಐಹೊಳೆ ಗುಂಪಿನಲ್ಲಿ ಅತ್ಯಂತ ಹಳೆಯದು ಎಂದು ತೋರುವ ಹುಚ್ಚಿಮಲ್ಲಿಗುಡಿ ದೇವಾಲಯವು ನಾಗರ ಪ್ರಕಾರದ ಶಿಖರವನ್ನು ಹೊಂದಿದೆ. ಪಟ್ಟದಕಲ್ನಲ್ಲಿ ಈ ಅವಧಿಗೆ ಸೇರಿದ ಹತ್ತು ದೇವಾಲಯಗಳಿವೆ, ಅವುಗಳಲ್ಲಿ ಆರು ದ್ರಾವಿಡ ಶೈಲಿಯನ್ನು ಅನುಸರಿಸುತ್ತವೆ. ಅತ್ಯಂತ ಪ್ರಸಿದ್ಧವಾದದ್ದು ವಿರೂಪಾಕ್ಷ ದೇವಾಲಯ. ಇದನ್ನು ರಾಣಿ ಲೋಕಾ ನಿರ್ಮಿಸಿದಳು.